ಪರಶುರಾಂಪುರ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡುವಂತೆ ಫೆಬ್ರವರಿ 10ರಂದು ಪರಶುರಾಂಪುರದಲ್ಲಿ ನಡೆಯುವ ರೈತರ ಬೃಹತ್ ಚಳವಳಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಸೋಮಗುದ್ದಿ ರಂಗಸ್ವಾಮಿಯವರು ಕರೆ ನೀಡಿದ್ದಾರೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ 11:30ಕ್ಕೆ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ಚಳವಳಿಯನ್ನು ಪರಶುರಾಂಪುರದ ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನದಿಂದ ಆರಂಭಿಸಲಾಗುವುದು. ಚಳವಳಿಯಲ್ಲಿ ಟ್ರ್ಯಾಕ್ಟರ್, ಬೈಕ್, ಎತ್ತಿನಗಾಡಿ, ಆಟೋಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಲ್ಲಿಂದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ರೈತ ಚಳವಳಿ ನಡೆಸಿ ಕ್ಷೇತ್ರದ ಶಾಸಕರಿಗೆ ಮನವಿ ಸಲ್ಲಿಸಲಾಗುವುದು. ಇನ್ನು ಪರಶುರಾಂಪುರ ಹೋಬಳಿ ಕೇಂದ್ರವು ಹೆಚ್ಚಿನ ಸಂಖ್ಯೆಯನ್ನು ಹೊಂದಿರುವ ಕೇಂದ್ರವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಭೌಗೋಳಿಕವಾಗಿ ಎಲ್ಲ ಸೌಲಭ್ಯವನ್ನು ಹೊಂದಿದ್ದು ಕೂಡಲೇ ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು ಎಂದು ರೈತರ ಬೃಹತ್ ಚಳವಳಿಯಲ್ಲಿ ಒತ್ತಾಯ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಶುರಾಂಪುರ ಹೋಬಳಿಯ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಆದಂಥ ನಾಗರಾಜ್, ತಾಲೂಕು ಅಧ್ಯಕ್ಷರಾದಂಥ ನಾಗರಾಜ್ ಹಾಗೂ ಪರಶುರಾಂಪುರ ಹೋಬಳಿಯ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಆದಂಥ ಕೃಷ್ಣಪ್ಪ ಸೇರಿದಂತೆ ರೈತ ಮುಖಂಡರಾದ ರುದ್ರಪ್ಪ, ಶಿವಣ್ಣ, ವೆಂಕಟರಮಣಪ್ಪ ಸೇರಿದಂತೆ ಮುಂತಾದವರು ಇದ್ದರು.
ಆದಂಥ ಧುರೀಣರಾದಂಥ ನಮ್ಮ ಸೋಮಗುದ್ದು ರಂಗಸ್ವಾಮಿಯವರು ಕೂಲಂಕುಷವಾಗಿ ಆದರೂ ಕೂಡ ಎಲ್ಲ ವಿಚಾರ ತಮ್ಗೆ ತಿಳಿಸಿದ್ದಾರೆ. ನಾನಾದರೂ ಅಷ್ಟೇ ನಮ್ಮ ಪತ್ರಿಕೆಗಳ ಮಾಧ್ಯಮದ ಮಿತ್ರರಿಗೆ ಹೇಳೋದೊಂದೇ, ಈಗಾಗಲೇ ಪರಶುರಾಂಪುರ ಸುಮಾರು 15-20 ವರ್ಷಗಳ ಹಿಂದೆ ಆಗಬೇಕಿತ್ತು. ತಮಗೂ ಗಮನ ಐತೆ, 43 ತಾಲೂಕಾದಾಗ ಅದಕ್ಕೆ ಏಳು ಆಡಾದಾಗ ಅವಾಗ ಆಗಬೇಕಿತ್ತು. ಆದರೆ ರಾಜಕೀಯ ಲೆಕ್ಕಾಚಾರಗಳು, ರಾಜಕೀಯ ಮೇಲು ಕೀಳಾಟಗಳಲ್ಲಿ ಯಾರ್ದೋ ಕೈ ಮೇಲೆ ಆಗ್ತದೆ, ಯಾರ್ದೋ ಕೈ ಕೆಳಗಾಗ್ತದೆ. ಅಂಥ ಸನ್ನಿವೇಶಗಳು ಈ ರಾಜಕಾರಣದಲ್ಲಿ ಸಹಜ. ಅದನ್ನೆಲ್ಲ ಮೀರಿ ಇವತ್ತು ನಾವು ಹೊರಟಿದ್ದೇವೆ ರೈತ ಸಂಘದಿಂದ. ಅದರಲ್ಲೂ ಕೂಡ 45 ವರ್ಷಗಳ ಮುತ್ಸದ್ದಿರ ಒಂದು ಹೋರಾಟಗಾರರಾದ ಆಗಿರ್ತಕ್ಕಂಥ ಸೋಮಗುದ್ದು ರಂಗಸ್ವಾಮಿಯವರ ನೇತೃತ್ವದಲ್ಲಿ ಈಗ ಪರಶುರಾಂಪುರ ಒಂದು ತಾಲೂಕು ಮಾಡಲೇಬೇಕನ್ನೋ ಒಂದು ನಿಟ್ಟಿನಲ್ಲಿ ಒಂದು ಸಿಂಗಲ್ ಅಜೆಂಡಾ ಹೋರಾಟ ಇಟ್ಕೊಂಡಿದ್ದೇವೆ. ಅದಕ್ಕೆ ತಮ್ಮ ಪತ್ರಿಕೆಯ ಮುಖಾಂತರ ನಾನೊಂದು ಮನವಿ ಮಾಡ್ತೇನೆ. ಪರಶುರಾಂಪುರ ಭಾಗದ ಏನು 10-11 ಹೋಬಳಿಗಳಿದಾವೆ, 10-11 ಪಂಚಾಯತಿಗಳ ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರುಗಳಿದ್ದಾರೆ, ಮತ್ತೆ ವರ್ತಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಕೃಷಿ ಕಾರ್ಮಿಕರಿದ್ದಾರೆ, ಮತ್ತೆ ಮಹಿಳೆಯರಿದ್ದಾರೆ, ಸ್ತ್ರೀ ಸಂಘಗಳಿದ್ದಾರೆ, ಕನ್ನಡ ಪರ ಚಳುವಳಿಗಾರರಿದ್ದಾರೆ, ಕನ್ನಡ ಪರ ನಾಯಕರುಗಳಿದ್ದಾರೆ. ಏನು ಇವರು ಎಲ್ಲರನ್ನೂ ಕೂಡ ಆಟೋ ಸಂಘಗಳಿದ್ದಾರೆ, ಆಟೋ ನಾಯಕರುಗಳಿದ್ದಾರೆ. ಎಲ್ಲ ಸಂಘಟನೆಗಳಿಗೆ ನಾನು ಒಂದು ಮನವಿ ಏನಂದ್ರೆ, ಈ ಒಂದು 10ನೇ ತಾರೀಕು ಏನು ಒಂದು 10/2/2025ರ ಸೋಮವಾರದಂದು ನಡೆಯತಕ್ಕಂಥ 11 ಗಂಟೆಗೆ ಏನು ನಾವು ಪರಶುರಾಂಪುರದಲ್ಲಿ ತಾಯಿ ಕೊಲ್ಲಾಪುರದಮ್ಮನ ದೇವಸ್ಥಾನದಿಂದ ನಾವೇನು ಮೆರವಣಿಗೆ ಮುಖಾಂತರ ಹೋಗ್ತೇವೆ, ಅಲ್ಲಿಗೆ ತಾವೆಲ್ಲರೂ ಕೈ ಜೋಡಿಸಿ ಬಂದು ಈ ಚಳುವಳಿಯನ್ನ ಮತ್ತೆ ನಮ್ಮ ಸೋಮಗುದ್ದು ರಂಗಸ್ವಾಮಿ.